ಮಧ್ಯಕಾಲೀನ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ, ಉಪಾಧ್ಯಕ್ಷ, ಸದಸ್ಯರನ್ನು ನಿರ್ದಿಷ್ಟಪಡಿಸಿದ ದಿನಾಂಕದಿಂದ ಎಷ್ಟು ದಿನಗಳಲ್ಲಿ ಚುನಾಯಿಸಬೇಕು? ಒಂದು ತಿಂಗಳೊಳಗೆ ಚುನಾಯಿಸತಕ್ಕದ್ದು. ನಿರ್ದಿಷ್ಟಪಡಿಸಿದ ದಿನಾಂಕಕ್ಕೆ ಮೊದಲು ಅಸ್ತಿತ್ವದಲ್ಲಿದ್ದ ಗ್ರಾಮ ಪಂಚಾಯಿತಿಗಳು ಮಾಡಿದ ಬಜೆಟ್ ಅಂದಾಜು ಅಳತೆಗಳನ್ನು ಸಂಯೋಜಿತ ಪಂಚಾಯಿತಿ ಪ್ರದೇಶದ ಸಂಬಂಧದಲ್ಲಿ ಸ್ಥಾಪಿತವಾದ ಗ್ರಾಮ ಪಂಚಾಯಿತಿಗಳ ಬಗ್ಗೆ ಮಾಡಲಾಗಿದೆ ಎಂಬುದಾಗಿಯೇ ಭಾವಿ ಭಾವಿಸತಕ್ಕದ್ದು ಮತ್ತು ಹಿಂದಿನ ಪಂಚಾಯಿತಿಗಳ ನಿಧಿ ಮತ್ತು ಸ್ವತ್ತುಗಳ ಸಂಬಂಧವಾಗಿ ಜಿಲ್ಲಾಧಿಕಾರಿಗಳು ಆದೇಶ ನೀಡುತ್ತಾರೆ ಮತ್ತು ಈ ಹಿಂದಿನ ಎಲ್ಲ ಅಪೀಲುಗಳು ಸಹ ವಿಲೇವಾರಿ ಮಾಡತಕ್ಕದ್ದು. ಗ್ರಾಮ ಪಂಚಾಯಿತಿಯು ಕಟ್ಟಡ ಮತ್ತು ಭೂಮಿಯ ಮೇಲೆ ತೆರಿಗೆಯನ್ನು ವಿಧಿಸಲು ಅಧಿಕಾರ ಪಡೆದಿರುವ ಪ್ರಕರಣ ಮತ್ತು ಅನುಸೂಚಿ ಯಾವುದು? ಪ್ರಕರಣ ನೂರ ತೊಂಬತ್ತೊಂಬತ್ತು ಮೂರು, ಅನುಸೂಚಿ ನಾಲ್ಕು. ಗ್ರಾಮ ಪಂಚಾಯಿತಿಗಳು ಕಟ್ಟಡದ ಮೇಲೆ ಎಷ್ಟು ಪ್ರಮಾಣದ ತೆರಿಗೆಯನ್ನು ವಿಧಿಸಬಹುದು? ಕಟ್ಟಡದ ವಾರ್ಷಿಕ ಬಾಡಿಗೆ ಮೌಲ್ಯದ ಶೇಕಡ ಹತ್ತರಷ್ಟನ್ನು ತೆರಿಗೆಯಾಗಿ ವಿಧಿಸಬಹುದು. ಯಾವ ಕಟ್ಟಡಗಳು ಮತ್ತು ಭೂಮಿಗಳಿಗೆ ತೆರಿಗೆ ವಿನಾಯಿತಿ ನೀಡಲಾಗಿದೆ? ಸರ್ಕಾರದ ಎಲ್ಲ ಕಟ್ಟಡಗಳು ಮತ್ತು ಭೂಮಿ, ಸಂಪೂರ್ಣ ಧಾರ್ಮಿಕ ಉದ್ದೇಶದ ಸಂಸ್ಥೆಗಳ ಕಟ್ಟಡ ಮತ್ತು ಭೂಮಿ. ತೆರಿಗೆ ಪರಿಷ್ಕರಣೆಯನ್ನು ಎಷ್ಟು ವರ್ಷಗಳಿಗೊಮ್ಮೆ ನಡೆಸತಕ್ಕದ್ದು? ಪ್ರತಿ ನಾಲ್ಕು ವರ್ಷಗಳಿಗೊಮ್ಮೆ ತೆರಿಗೆ ಪರಿಷ್ಕರಣೆಯನ್ನು ಮಾಡತಕ್ಕದ್ದು ಮತ್ತು ತೆರಿಗೆ ಪರಿಷ್ಕರಣೆಯ ನಂತರದಲ್ಲಿ ಮೂವತ್ತು ದಿನಗಳ ಸಾರ್ವಜನಿಕ ಆಕ್ಷೇಪಣೆಗೆ ಅವಕಾಶ ಕಲ್ಪಿಸತಕ್ಕದ್ದು. ಚಲನಚಿತ್ರ ಪ್ರದರ್ಶನವನ್ನು ಹೊರತುಪಡಿಸಿದ ಇತರೆ ಮನೋರಂಜನೆಗೆ ಎಷ್ಟು ರೂಪಾಯಿ ತೆರಿಗೆ ವಿಧಿಸಲಾಗುತ್ತದೆ ಮತ್ತು ಕಾರಣಾಂತರಗಳಿಂದ ಮನೋರಂಜನಾ ಪ್ರದರ್ಶನ ರದ್ದಾಗಿದ್ದಲ್ಲಿ ಎಷ್ಟು ದಿನಗಳಲ್ಲಿ ತೆರಿಗೆ ಹಣ ವಾಪಸ್ ಪಾವಿ ಪಾವತಿಸಬೇಕು? ಪ್ರತಿ ಮನೋರಂಜನೆಗೆ ಇಪ್ಪತ್ತು ರು ಅನ್ನು ತೆರಿಗೆಯಾಗಿ ವಸೂಲು ಮಾಡಲಾಗುತ್ತದೆ. ಮನೋರಂಜನೆ ರದ್ದಾಗಿದ್ದಲ್ಲಿ ಮೂರು ದಿನಗಳಲ್ಲಿ ವಾಪಸ್ಸು ಮಾಡಲಾಗುತ್ತದೆ. ಒಂದು ಬುಟ್ಟಿ ಅಥವಾ ಚೀಲಕ್ಕೆ ಎಷ್ಟು ಮಾರುಕಟ್ಟೆ ಶುಲ್ಕ ವಿಧಿಸಬಹುದು? ಹತ್ತು ರೂಗಳು.
ಗ್ರಾಮ ಪಂಚಾಯಿತಿಯು ವಿಧಿಸುವ ತೆರಿಗೆಗಳನ್ನು ವಸೂಲಾತಿ ಮಾಡುವ ಮತ್ತು ಅದರ ಮೇಲ್ವಿಚಾರಣೆ ಮಾಡುವ ಅಧಿಕಾರ ಯಾರಿಗಿರುತ್ತದೆ? ಗ್ರಾಮ ಪಂಚಾಯಿತಿಯು ವಿಧಿಸಿದ ತೆರಿಗೆಯನ್ನು ಕರ ವಸೂಲಿಗಾರನು ವಸೂಲಾತಿ ಮಾಡತಕ್ಕದ್ದು ಮತ್ತು ಇದರ ಮೇಲೆ ಗ್ರಾಮ ಪಂಚಾಯಿತಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ, ಕಾರ್ಯದರ್ಶಿ ಮೇಲ್ವಿಚಾರಣೆ ಮಾಡತಕ್ಕದ್ದು. ನಿಗದಿಪಡಿಸಿದ ಡಿಮ್ಯಾಂಡ್ ನೋಟಿಸ್ನ ನಂತರದಲ್ಲಿಯೂ ಸಹ ತೆರಿಗೆ ಪಾವತಿಸದಿದ್ದಲ್ಲಿ ಏನು ಕ್ರಮ ಜರುಗಿಸಬಹುದು? ತಗಾದೆ ನೋಟಿಸ್ ಜಾರಿ ಮಾಡಬಹುದು. ತಗಾದೆ ನೋಟಿಸ್ ನಮೂನೆ ಎರಡರಲ್ಲಿರಬೇಕು. ತಗಾದೆ ನೋಟಿಸ್ ಜಾರಿ ಮಾಡಿದ ನಂತರದಲ್ಲಿಯೂ ಸಹ ತೆರಿಗೆ ಕಟ್ಟದಿದ್ದಲ್ಲಿ ಏನು ಕ್ರಮ ಜರುಗಿಸಬಹುದು? ತಗಾದೆ ನೋಟಿಸ್ ಜಾರಿ ಮಾಡಿದ ಮೂವತ್ತು ದಿನಗಳಲ್ಲಿ ತೆರಿಗೆ ಪಾವತಿಸದಿದ್ದಲ್ಲಿ ಬಾಕಿ ತೆರಿಗೆಯೊಂದಿಗೆ ಶೇಕಡ ಹತ್ತರಷ್ಟು ಮೊತ್ತದ ದಂಡವನ್ನು ವಿಧಿಸಿ ಭೂ ಕಂದಾಯ ರೀತಿಯಲ್ಲಿ ವಸೂಲಾತಿ ವಸೂಲಾತಿ ಮಾಡಬಹುದು. ತೆರಿಗೆ ಪಾವತಿಸದ ವ್ಯಕ್ತಿಗೆ ಜಾರಿ ಮಾಡಲಾಗುವ ಜಪ್ತಿ ವಾರೆಂಟ್ ನೀಡಿದ ಎಷ್ಟು ದಿನಗಳ ನಂತರ ಆ ಆಸ್ತಿಯ ಮಾರಾಟ ದಿನಾಂಕ ಗೊತ್ತುಪಡಿಸಬಹುದು? ಏಳು ದಿನಗಳ ತರುವಾಯ. ಜಪ್ತಿ ವಾರೆಂಟ್ ನಮೂನೆ ಮೂರರಲ್ಲಿ ಇರಬೇಕು. ಜಾಸ್ತಿ ಮಾಡಲಾಗು ಜಪ್ತಿ ಮಾಡಲಾಗುವ ವಸ್ತುವಿನ ಮೌಲ್ಯ ಎಷ್ಟು ಆಗಿರಬೇಕು? ಬಾಕಿ ತೆರಿಗೆ ಮತ್ತು ಪ್ರಾಸಂಗಿಕ ವೆಚ್ಚಗಳಿಗೆ ಸಮಾನವಾಗಿರತಕ್ಕದ್ದು ಮತ್ತು ಅದನ್ನು ಬಹಿರಂಗ ಹರಾಜಿನ ಮೂಲಕ ವಿಲೇವಾರಿ ಮಾಡಬೇಕು. ಪಂಚಾಯತ್ ರಾಜ್ ಅಧಿನಿಯಮದ ಪ್ರಕರಣ ಇನ್ನೂರ ಎರಡರಂತೆ ಕಾರ್ಖಾನೆ ಮಾಲೀಕರು ಮತ್ತು ಗ್ರಾಮ ಪಂಚಾಯಿತಿಯು ಮಾಡಿಕೊಂಡ ತೆರಿಗೆ ಒಪ್ಪಂದದಂತೆ ಎಷ್ಟು ದಿವಸಗಳಿಗೆ ಒಂದು ಬಾರಿಯಂತೆ ಪಾವತಿಸಬೇಕು? ತ್ರೈಮಾಸಿಕವಾಗಿ ತೆರಿಗೆ ಪಾವತಿಸಬೇಕು. ಗ್ರಾಮ ಪಂಚಾಯಿತಿಗೆ ಯಾವ ನಿಯಮದಂತೆ ಶಾಸನಬದ್ಧ ಅನುದಾನವನ್ನು ಸರ್ಕಾರದಿಂದ ನೀಡಲಾಗುತ್ತದೆ? ಕರ್ನಾಟಕ ಪಂಚಾಯತ್ ರಾಜ್ ಅಧಿನಿಯಮ ಸಾವಿರದ ಒಂಬೈನೂರ ತೊಂಬತ್ತ್ಮೂರರ ಪ್ರಕರಣ ಇನ್ನೂರ ಆರು.